ಎರಡ್ ಸಾವಿರದ ಹದಿನೇಳರಲ್ಲಿನೆ ಸಿ ಬಿ ಐ ಹೇಳಿದೆ ಈ ಏನಿಬ್ರು ಡಾಕ್ಟರ್ ಇದಾರಲ್ಲ ಅವರು ಪೋಸ್ಟ್ ಮಾರ್ಟಮ್ ಮಾಡಿದಂತ ವೈದ್ಯರು ಪೋಸ್ಟ್ ಮಾರ್ಟಮ್ ಸರಿ ಇಲ್ಲ ಅಂತ ಸ್ವತಃ ಸಿ ಬಿ ಐ ಹೇಳಿದೆ ಆ ವರದಿ ಮೇಲೆ ಈ ಹುಚ್ಚಪ್ಪ ಯಾರು ರಿಟೈರ್ಡ್ ಡಿ ಎಸ್ ಪಿ ಸಿಐಡಿ ಡಿ ಎಸ್ ಆಗಿ ಯಾರು ರುದ್ರಮುನಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಅವರು ಹೇಳಿದ್ದನ್ನ ಜೊಳ್ಳು ಸುಳ್ಳು ಸುವರ್ಣ ಆ ಚಾನಲ್ ಈ ಚಾನಲ್ ಅಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಪವಿತ್ರವಾಗಿ ಸತ್ತಿದಾಳೆ ಪೋಸ್ಟ್ ಮಾರ್ಟಮ್ ಆಧಾರದಲ್ಲಿ ಆದರೆ ಆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದಂತಹ ಅಧಿಕಾರಿಗಳೇ ತಪ್ಪೆ ಸಿಗಿದಾರ ಅಂತ ಸ್ವತಃ ಸಿಬಿಐ ಹೇಳಿದೆ ಪ್ರತಾಪಿಸಿರುವಂತೆ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಇವರುಗಳ ವಿರುದ್ಧ ಕಠಿಣ ದಂಡನೆ ವಿಧಿಸಲು ಪ್ರಸ್ತಾಪಿಸಿದ್ದು ಪೂರ್ತಿ ಇದೆ ಸಂಪೂರ್ಣ ದಾಖಲೆ ಇದೆ ನಮ್ಮ ಹತ್ರ ಏನೇನು ಪ್ರಸ್ತಾಪ ಮಾಡಿದ್ದಾರೆ ಏನೇನು ಅಂತ ಇದೆ ಪೂರ್ತಿ ಇದು ಟೈಮ್ ಆಗುತ್ತೆ ನಾವು ಕೊಡ್ತೀವಿ ನಿಮಗೆ ಅಕಸ್ಮಾತ್ ನಿಮಗೆ ದಾಖಲೆಗಳ ಕೊರತೆ ಇದ್ದರೆ ನಿಮ್ಗೆ ಕೊಡ್ತೀವಿ ದಯವಿಟ್ಟು ಇದನ್ನ ನೀವು ಅಧ್ಯಯನ ಮಾಡಿ ಗೊಳ್ಳು ಸುಳ್ಳು ಜೊಳ್ಳು ತಂದು ಹೇಳ್ತಾರಲ್ಲ ನಿಮಗೆ ಎಲ್ ನಿಮಗಿಷ್ಟೇ ಅಲ್ಲ ಎಲ್ಲಾರ ಮನೆಗೆ ಹೋಗ್ತಾರೆ ಅವರು ಒಂದಿಷ್ಟು ಜನ ಆ ಪಂಚೆ ಬಿಳಿ ಇದನ್ನು ಹಾಕೊಂಡು ಹೋಗ್ತಾರೆ ಪೂಜ್ಯರು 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 ದೇವರು ನಡೆದಾಡು ದೇವರು ಪೂಜ್ಯರ ಮೇಲೆ ಅಪಮಾನ ಅಂತ ಬರ್ತಾರಲ್ಲ ಆ ಜೊಳ್ಳು ಸುಳ್ಳು ನೋಡಬೇಡಿ ಅಧಿಕೃತ ದಾಖಲೆಗಳನ್ನ ನೋಡಿ ವಿಜೇಂದ್ರ ಅವರೇ ಯಾಕಂತ ಹೇಳಿದ್ರೆ ತಾವು ಮುತ್ಸದಿಗಳಾಗಬೇಕು ಮಾನ್ಯ ದೇವೇಗೌಡರು ನೋಡಿ ಮಾನ್ಯ ನಮ್ಮ ಸಿದ್ದರಾಮಯ್ಯನವ್ರು ನೋಡಿ ಮಾನ್ಯ ಯಡಿಯೂರಪ್ಪನವ್ರು ನೋಡಿ ದಾಖಲೆಗಳನ್ನು ಅಧ್ಯಯನ ಮಾಡ್ತಾರೆ ದಯವಿಟ್ಟು ಅಧ್ಯಯನವನ್ನು ಮಾಡಿ ಪ್ರತಿಯೊಂದು ಬರೆದಿಟ್ಕೊಳ್ಳಿ ಸ್ಟಡಿ ಮಾಡಿ ನಿಮ್ಮ ಹತ್ರ ಅನೇಕ ಲಾಯರ್ಗಳಿದ್ದಾರೆ ನಿಮ್ಮದೇ ಲೀಗಲ್ ಅಡ್ವೈಸರ್ ಇದ್ದಾರೆ ಅವ್ರಿಗೆ ಕಳ್ಸಿ ಕೊಡಬೇಕಾಗಿತ್ತು ನೀವು ಹೈಕೋರ್ಟ್ ಜಜ್ಮೆಂಟ್ ಏನು ಬಂದಿದೆ ಸೆವೆಂಟೀನ್ತ್ ಕೋರ್ಟ್ ಜಡ್ಜ್ಮೆಂಟ್ ಏನಿದೆ ಸಿ ಬಿ ಐ ಕೋರ್ಟ್ ಜಜ್ಮೆಂಟ್ ಏನಿದೆ ಓದಿ ನೀವು ಈ ಯಾತ್ರೆ ಮಾಡಬೇಕಾಗಿತ್ತು ಮಾಡಲಿಲ್ಲ ಬಹಳ ತಪ್ಪು ಮಾಡಿದಿರಿ ಇದು ಒಂದು ದಾಖಲೆ ಅಂದರೆ ಈಗ ನಾನು ಹೇಳ್ತಾ ಇರೋದು ಸಿ ಬಿ ಐನ ಹೇಳಿದೆಯಲ್ಲ ತಪ್ಪಿತಸ್ಥ ಅಧಿಕಾರಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಸಿಬಿಐ ನಿಮ್ಮ ಕಡೆನೇ ಇದೆಯಲ್ಲ ನಿಮ್ಮ ಹೈಕಮಾಂಡ್ ಮಾನ್ಯ ಅಮಿತ್ ಶಾ ಜಿ ಅವರೇ ಇದಾರಲ್ವಾ ಅವ್ರಿಗೆ ಹೇಳಬಹುದಲ್ವಾ ನೀವು ಯಾಕೆ ಸುಪ್ರೀಂ ಕೋರ್ಟಿಗೆ ಅಡ್ವೊಕೇಟ್ ಕೂಡ ದುಡ್ಡು ಕೊಡ್ತೀರಿ ಬಹಳ ಸರಳ ಕೆಲಸ ಇದು ಇನ್ನೂ ಕೂಡ ಪೆಂಡಿಂಗ್ ಇದೆ ಆ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಆದರೆ ಎರಡು ಸಾವಿರದ ಹದಿನೆಂಟರಿಂದ ಐದು ವರ್ಷ ಅಧಿಕಾರದಲ್ಲಿ ಇದ್ದಿದ್ದೇ ಭಾರತೀಯ ಜನತಾ ಪಾರ್ಟಿ ಯಾಕೆ ಮುಚ್ಚಿಟ್ಕೊಂಡ್ರು ಸರ್ ಇದನ್ನು ಯಾಕೆ ಮುಚ್ಚಿಟ್ಟುಕೊಂಡ್ರು ಸರ್ಕಾರದ ಕಡತದಿಂದ ಯಾಕೆ ಮುಚ್ಚಿ ಇಟ್ಟುಕೊಂಡ್ರು ಯಾರ ರಕ್ಷಣೆಗೋಸ್ಕರ ಇದನ್ನ ಮುಚ್ಚಿಟ್ಟುಕೊಂಡ್ರು ಉತ್ತರ ಕೊಡಬೇಕು ಈಗ ವೆರಿ ರೀಸೆಂಟ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಕೂಡ ನಾವು ಆಗ್ರಹ ಮಾಡಿದ್ದು ಮಹೇಶ್ ಶೆಟ್ಟಿ ಅವರು ನಾವು ಪ್ರಸನ್ನ ರವಿ ಆ ನಂತರ ಜಯಂತ್ ಅವರು ತಮ್ಮಣ್ಣ ಶೆಟ್ಟರು ಎಲ್ಲರೂ ಕೂಡ ಎಲ್ಲ ನಮ್ಮ ಇಡೀ ಸೌಜನ್ಯ ನಮ್ಮ ಶಶಿಕಲಾ ಶೆಟ್ಟಿ ಅವರು ದೊಡ್ಡ ಬಳಗ ಇದೆ ಎಲ್ಲರೂ ಕೂಡ ಆಗ್ರಹ ಮಾಡ್ತಾನೆ ಬಂದ್ವಿ ಅಕ್ವಿಟಲ್ ಕಮಿಟಿ ಮಾಡಬೇಕು ಪ್ರತಿ ಹೋರಾಟದಲ್ಲಿಯೂ ಕೂಡ ಅಕ್ವಿಟಲ್ ರಚನೆಗಾಗಿ ಆಗ್ರಹ ಮಾಡ್ತಾ ಇದ್ವಿ ಅಕ್ವಿಟಲ್ ಕಮಿಟಿನೂ ಆಯ್ತು ಅಕ್ವಿಟಲ್ ಕಮಿಟಿ ವರದಿನೂ ಕೂಡ ಕೊಟ್ಟರು ಅದನ್ನು ಕೂಡ ಮುಚ್ಚಿಟ್ಕೊಂಡ್ಬಿಟ್ರು ಅಕ್ವಿಟಲ್ ಕಮಿಟಿಯಲ್ಲಿ ಈ ಹಿಂದೆ ನನ್ನ ವಿಡಿಯೋದಲ್ಲಿ ನಾನು ಇದರಲ್ಲಿ ಹೇಳಿದ್ದೀನಿ ಅದನ್ನ ಸಭೆಗಳಲ್ಲಿ ಕೂಡ ಹೇಳಿದ್ದೇನೆ ಏನಂತ ಹೇಳಿದ್ರೆ ಅಕ್ವಿಟಲ್ ಕಮಿಟಿಯಲ್ಲಿ ಯಾರಿದ್ರು ಅಕ್ವಿಟಲ್ ಕಮಿಟಿ ಆಗಿದ್ದು ಇದೇ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಎರಡನೇ ತಾರೀಕಿಗೆ ಡೇಟ್ ಇದೆ ಅಕ್ವಿಟಲ್ ಇದ್ದಿದ್ದು ಶ್ರೀ ಪಿ ಹರಿಶೇಖರನ್ ಸಾಹೇಬರು ಶ್ರೀ ಬಿ ಎನ್ ಜಗದೀಶ್ ಬ್ಯಾಟಾ ಜಗದೀಶ ಶ್ರೀ ಟಿ ಎನ್ ಟಿ ಕುಮಾರ್ ಡಿ ವೈಸ್ ಪಿ ಅವ್ರನ್ನ ಯಾಕೆ ಹಾಕೊಂಡ್ರು ಗೊತ್ತಿಲ್ಲ ಟ್ರೈನಿಂಗ್ ಸೆಂಟರ್ನವ್ರನ್ನ ಯಾಕೆ ಹಾಕೊಂಡ್ರು ಅವೆಲ್ಲ ಗೊತ್ತಿದೆ ನನಗೆ ಗೊತ್ತಿದೆ ಟ್ರೈನಿಂಗ್ ಸೆಂಟರ್ ಚೀಫ್ ಯಾರಿದ್ರು ಏನೇನು ಲಿಂಕು ಎಲ್ಲ ಗೊತ್ತಿದೆ ಯಾಕೆ ಹಾಕೊಂಡಿದ್ದಾರೆ ಅಂತ ಹೇಳಿ ಶ್ರೀಮತಿ ಅಂಜಲಿ ದೇವಿ ಅವರ ಮೇಲೆ ಫ್ರಾಡ್ ಕೇಸಿದ್ದು ಎಫ್ಐಆರ್ ಕೂಡ ಆಗಿದೆ ಅಂತ ಇಟ್ಕೊಂಡು ಮತ್ತೆ ಉಳಿದವ್ರ ಬಗ್ಗೆ ನಮಗೇನು ಬೇರೆ ಅಭಿಪ್ರಾಯ ಇಲ್ಲ ಹರಿಶೇಖರ್ ಸಾಹೇಬ್ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ವಿಜೇಂದ್ರ ಅವರೇ ನೀವು ಹೇಳ್ತೀರಲ್ಲ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಹೋಗುವ ಅವಶ್ಯಕತೆನೇ ಇಲ್ಲ ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ ಒಂದು ವೇಳೆ ಸಿ ಬಿ ಐ ನಮಗೆ ರೆಕಮೆಂಡ್ ಮಾಡಿದರೆ ಶಿಫಾರಸು ಮಾಡಿದರೆ ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ ಸಿಬಿಐ ಅಂದ್ರೆ ಸಿ ಅಂತಿಮ ವರದಿ ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ ಸಿಬಿಐ ಆಗಿರುವುದರಿಂದ ಒಂದು ವೇಳೆ ಸಿಬಿಐ ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ನಾಳೆನೆ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವರು ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ ಯಾಕಂದ್ರೆ ಇವನು ಮುಚ್ಚಿಟ್ಕೊಂಡಿದ್ದಾರೆ ಮುಚ್ಚಿಟ್ಟುಕೊಂಡಿದ್ದಾರೆ ಸಿ ಬಿ ಐ ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ ಕರೆಸ್ಪಾಂಡೆನ್ಸ್ ಮಾಡಬೇಕಲ್ಲ ಸಿಬಿಐ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಿಬಿಐ ಅವ್ರು ಕಳಿಸ್ಬೇಕಲ್ವಾ ಸಿಬಿಐ ಕಳಿಸು ಇಲ್ಲ ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನು ತಗೊಂಡಿಲ್ಲ ಅಕ್ವಿಟಲ್ ಕಾಮಿಟಿ ಕಾಪಿಯನ್ನು ಎಂ ಆರ್ ಬಾಲಕೃಷ್ಣ ಅವರು ತಗೊಂಡಿದ್ದ ಆರ್ ಟಿ ಹಾಕಿ ಆರ್ ಟಿ ಐನ ಹಾಕಿ ತಗೊಂಡಿದ್ದ ಕುಟುಂಬಕ್ಕೂ ಗೊತ್ತಿಲ್ಲ ಸಂತ್ರಸ್ತ ಕುಟುಂಬಕ್ಕೂ ಗೊತ್ತಿಲ್ಲ ಸಿಬಿಐ ಗೊತ್ತಿಲ್ಲ ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ ಜೊತೆಗೆ ಹೋಗಿ ಮಾತಾಡಿ ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ ಯಾಕಂದ್ರೆ ಅವರೇ ಈಸ್ ದ ಮಿನಿಸ್ಟರ್ ಅವ್ರ ಹತ್ರ ಹೋಗಿ ಸಿಬಿಐಗೆ ಈ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ ದಯವಿಟ್ಟು ಶಿಫಾರಸು ಮಾಡಿಸಿ ಅಧಿಕಾರಿಗಳು ಅವಾಗ ಸಿಕ್ಕಿಬಿಡ್ತಾರೆ ಒಬ್ಬೊಬ್ಬ ಅಧಿಕಾರಿಗಳು ಯೋಗೀಶಾ ಭಾಸ್ಕರ್ ರೈ ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ ಐ ಟಿಗೆ ಅಟ್ಯಾಚ್ ಮಾಡಿ ಅದನ್ನ ಎಸ್ಐ ಟಿಗೆ ಅಟ್ಯಾಚ್ ಮಾಡಿಸಿ ಬಾಯಿ ಬಿಟ್ಟೇ ಬಿಡ್ತಾರೆ ಮಾನ್ಯ ವಿಜೇಂದ್ರ ಅವರೇ ದಯವಿಟ್ಟು ಮಾಡಿ ನಿಮ್ಗೆ ಕೈ ಮುಗಿದ ಸುಪ್ರೀಂ ಕೋರ್ಟಿಗೆ ದುಡ್ಡು ಕೊಡೋದು ಬೇಡ ಇನ್ನೊಂದು ಇದೇ ಏನು ಪ್ರಕರಣಕ್ಕಿಂತ ಸೌಜನ್ಯ ಪ್ರಕರಣಕ್ಕಿಂತ ಹಾನಿ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಮಾವುತನ ಜೋಡಿ ಕುಟುಂಬಕ್ಕೂ ಗೊತ್ತಿಲ್ಲ ಸಂತ್ರಸ್ತೆಯ ಕುಟುಂಬಕ್ಕೂ ಗೊತ್ತಿಲ್ಲ ಸಿಬಿಐ ಗೊತ್ತಿಲ್ಲ ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗಿ ಮಾತಾಡಿ ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ ಯಾಕಂದ್ರೆ ಅವರೇ ಹೀಸ್ ದ ಮಿನಿಸ್ಟರ್ ಅವ್ರ ಹತ್ರ ಹೋಗಿ ಸಿ ಬಿ ಐಗೆ ಈ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ ದಯವಿಟ್ಟು ಶಿಫಾರಸು ಮಾಡಿಸಿ ತಪ್ಪಿತಸ್ಥ ಅಧಿಕಾರಿಗಳು ಅವಾಗ ಸಿಕ್ಕಿಬಿಡ್ತಾರೆ ಒಬ್ಬೊಬ್ಬ ಅಧಿಕಾರಿಗಳು ಯೋಗೀಶ್ ಶಾ ಭಾಸ್ಕರ್ ರೈ ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯ್ ಬಿಡ್ತಾರೆ ಎಸ್ ಐ ಟಿಗೆ ಅಟ್ಯಾಚ್ ಮಾಡಿ ಅದನ್ನ ಐ ಟಿಗೆ ಅಟ್ಯಾಚ್ ಮಾಡಿಸಿ ಬಾಯಿ ಬಿಟ್ಟೇ ಬಿಡ್ತಾರೆ ಮಾನ್ಯ ವಿಜೇಂದ್ರ ಅವರೇ ದಯವಿಟ್ಟು ಮಾಡಿ ನಿಮ್ಗೆ ಕೈ ಮುಗಿಸ್ಕೊಳ್ಬೇಕು ಸುಪ್ರೀಂ ಕೋರ್ಟಿಗೆ ದುಡ್ಡು ಕೊಡೋದು ಬೇಡ ಇನ್ನೊಂದು ಇದೇ ಏನು ಪ್ರಕರಣಕ್ಕಿಂತ ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಮಾವುತನ ಜೋಡಿ ಮಾವುತನ ಕೊಲೆ ಇಬ್ರು ಕೊಲೆ ಅಣ್ಣ ತಂಗಿ ತಂಗಿಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಪೋಸ್ಟ್ ಅಲ್ಲಿ ಇದೆ ಯಾವುದೇ ವರದಿಗಳನ್ನು ಕೂಡ ಎಫ್ ಎಸ್ ಎಲ್ ಇಂದ ತರಿಸ್ಕೊಂಡಿಲ್ಲ ಅತ್ಯಾಚಾರ ಆದಂತಹ ಕುರಿತಾದಂತಹ ಎಫ್ ಎಸ್ ಎಲ್ ವರದಿ ಬೆಳತಂಗಡಿ ಪೊಲೀಸರು ತರಿಸಕೊಂಡಿಲ್ಲ ನೀವು ಬಂದಿದ್ರಲ್ಲ ನಿನ್ನೆ ಧರ್ಮಸ್ಥಳಕ್ಕೆ ಅವರು ನಿಮ್ಮ ಟೀಮ್ ಜೊತೆಗೆ ಅಲ್ಲೇ ಒಂದು ರೌಂಡ್ ಉಳಿಬೇಕಾಗಿತ್ತು ಅಯೋಧ್ಯೆ ಆತಿಥ್ಯ ಎನ್ ವೈ ಅಂತ ಇತ್ತು ಕೇಳಬೇಕಾಗಿತ್ತು ಯಾರ ಜಾಗ ಇದು ಸರ್ಕಾರಿ ಜಾಗೆ ಆ ನೇಮಾಹುತ ಇದ್ದಂತ ಅವನಿಗೆ ಅಲಾಟ್ ಆಗಿದಂತಹ ಜಾಗೆ ಅದು ಅವನಿಗೆ ಅಲಾಟ್ ಆದಂತಹ ಜಾಗೆ ಸರ್ಕಾರದಿಂದ ಅಲಾಟ್ ಆದಂತಹ ಜಾಗೆ ಮನೆ ಕೆಡವಿ ಕೊಲೆ ಮಾಡಿ ಮನೆ ಕೆಡವಿ ಅದೇ ಜಾಗದಲ್ಲಿ ಹೋಟೆಲ್ ಅನ್ನ ಲಾಜ್ ಅನ್ನ ಕಟ್ಟಿಸಿದಾರೆ ಕಣ್ಣೆದುರುಗಡೆ ಇದೆ ವಿಜೇಂದ್ರ ಅವರೇ ಕಣ್ಣೆದುರುಗಡೆ ಇದೆ ಕಾಣ್ತಾ ಇದೆ ಇದಕ್ಕೆ ಸಾಕ್ಷಿನೇ ಬೇಕಾಗಿಲ್ಲ ಸಿ ರಿಪೋರ್ಟ್ ಅದರದ್ದು ವರದಿಯನ್ನ ನೋಡ್ಬಿಟ್ರೆ ಪಂಚನಾಮೆ ನೋಡ್ಬಿಟ್ರೆ ಗೊತ್ತಾಗುತ್ತೆ ಇದು ಕೊಲೆ ಇವರೇ ಮಾಡಿದ್ದಾರೆ ಮಾವುತನ ಹೆಂಡತಿ ದೂರು ಕೊಟ್ಟಿದ್ದಾಳೆ ಇದೇ ನೀವೇನು ಹೇಳ್ತಾ ಪೂಜ್ಯರು ಪೂಜ್ಯರು ಪೂಜ್ಯರ ಹೆಸರು ಪೂಜ್ಯನ ತಮ್ಮ ಥರ್ಡ್ ಕ್ಲಾಸ್ ರೇಪಿಸ್ಟ್ ಹರ್ಷೇಂದ್ರನ ಹೆಸರು ಹಾಕಿನೇ ಕೊಟ್ಟಿದ್ದಾರೆ ಇವನೇ ಕೊಲೆ ಮಾಡಿದ್ದು ಅಂತೇಳಿ ವಿಜೇಂದ್ರ ಅವರೇ ಎಲ್ಲಾ ಕಳಿಸ್ತೀವಿ ಆವಾಗ ಹೇಳಿ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ದೇವ ಹಿಂದೂ ಧರ್ಮಕ್ಕೆ ಅಪಚಾರ ಅವಾಗ ಹೇಳಿ ಅದನ್ನು ಇಷ್ಟು ಮಾಡಿಬಿಡಿ ಆ ನಂತರ ಸಿ ರಿಪೋರ್ಟ್ ಇದೆ ಆನೆ ಮಾವುತನ ಕೇಸು ಪದ್ಮಲತಾ ಕೇಸು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾಗಿಲ್ಲ ಸಿ ರಿಪೋರ್ಟ್ ಅನ್ನ ಮತ್ತೆ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಹೋಗುವ ಅವಶ್ಯಕತೆನೆ ಇಲ್ಲ ಡಿ ಎಸ್ ಪಿ ಅಂಡ್ ಅಬೋ ರ್ಯಾಂಕ್ ಇದ್ದಂತವರು ಮತ್ತೆ ಅದನ್ನ ತನಿಖೆಗೆ ಬಳಸಬೇಕು ದಯವಿಟ್ಟು ಸಿದ್ದರಾಮಯ್ಯನವರು ಹೋಗಿ ಬೇಕಾದ್ರೆ ಅವ್ರ ಮನೆ ಮುಂದೆ ಒಂದು ಏನಾದರೂ ಒಂದು ಆಗ್ರಹ ಮಾಡಿ ವಿಧಾನಸೌಧ ಶಾಸಕರಿದ್ದೀರಿ ನೀವು ಹಾ ಶಿಕಾರಿಪುರದ ಶಾಸಕರಾಗಿದ್ದೀರಿ ಆಗ್ರಹ ಮಾಡಿ ನಿಮ್ಗೆ ತುಂಬಾ ಈಸಿ ಸಿದ್ದರಾಮಯ್ಯ ಅಪಾಯಿಂಟ್ಮೆಂಟ್ ತುಂಬಾ ಈಸಿ ಏನು ಆನೆ ಮಾಹತನ ಕೇಸು ಪದ್ಮಲತಾ ಕೇಸು ವೇದವಲ್ಲಿ ಕೇಸು ಆರೋಪಿನೇ ನಾಪತ್ತೆ ಆಗಿರೋದೆಲ್ಲ ಧರ್ಮಸ್ಥಳ ಶಿಕಾರಪುರದಲ್ಲಿ ಹಿಂಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ ಒಂದೇ ಜಾಗದಲ್ಲಿ ನಿರಂತರ ಕೊಲೆಗಳು ಆರೋಪಿನೇ ನಾಪತ್ತೆ ಅಂತ ಹೇಳಿದ್ರೆ ನೀವು ಸುಮ್ಮನೆ ಇರ್ತಿದ್ರ ಇವೆಲ್ಲವೂ ಆಗಿರೋದು ಧರ್ಮಸ್ಥಳದ ಅಂಗಳದಲ್ಲಿನೇ ಕೇಳಿ ಆದ್ರೆ ಸಿ ರಿಪೋರ್ಟ್ ಅನ್ನ ರೀ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಬೇಕಿಲ್ಲ ಹೈಕೋರ್ಟ್ ಬೇಕಾಗಿಲ್ಲ ಜೆ ಎಂ ಎಫ್ ಸಿ ಕೋರ್ಟು ಬೇಕಾಗಿಲ್ಲ ಓನ್ಲಿ ಡಿ ಎಸ್ ಪಿ ಅಂಡ್ ಅದರಾಮಯ್ಯ ಅವರು ಹೇಳಿಬಿಡಿ ಆಗುತ್ತೆ ಇಷ್ಟು ಮಾಡಬೇಕಾಗಿರೋದು ಈಗ ಷಡ್ಯಂತ್ರದ ಹತ್ರ ಬರ್ತೀನಿ ಷಡ್ಯಂತ್ರ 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 ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ ಅದು ಗೊತ್ತಿರಲಿ ಬುರುಡೆ ತಂದ್ರು ಅಂತ ಹೇಳ್ತಾರಲ್ಲ ಅದನ್ನು ನೀವು ವಿಜೇಂದ್ರ ಅವರು ಹೆಂಗೆ ಕೇಳಿದ್ರಿ ನೀವು ಹೆಂಗೆ ಒಪ್ಕೊಂಡ್ರಿ ಅದನ್ನ ಆ ತೇರಿ ಆ ಪ್ರಭಗೊಂಡ ಬುರುಡೆ ಕಿರಣಿಯಲ್ಲಿ ಸಿಗ್ತದ ತೆಂಗಿನ ಮರದಲ್ಲಿ ಇರ್ತದೆ ಆ ಬುರುಡೆ ಕೊಟ್ಟವನಿಗೆ ಗೊತ್ತಾಗಲ್ವಾ ಕಾಮನ್ ಸೆನ್ಸರ್ ಅಲ್ವಾ ನಾಳೆ ಏನಾದರೂ ಕೊಟ್ಟರೆ ಅದು ಒಂದು ಲ್ಯಾಬ್ ಅದು ಲ್ಯಾಬ್ ಲ್ಯಾಬ್ ಲ್ಯಾಬ್ನವ್ ಹುಚ್ಚರೋ ಲ್ಯಾಬ್ ಮಾಡಿ ಮಾಡಿರಲ್ಲ ಒಂದು ವೇಳೆ ಆ ತರ ಏನಾದ್ರೂ ಷಡ್ಯಂತ್ರ ಮಾಡಿ ನಾನು ಮಹೇಶ್ ಶೆಟ್ರು ಜಯಂತ್ರು ಏನೋ ಎಲ್ಲಿಂತ್ರನೋ ಲ್ಯಾಬ್ ಇಂದ್ರೆ ತಗೊಂಡು ಬಂದು ಇವನು ತಮಿಳ್ನಾಡಿನಲ್ಲಿ ಇದ್ದಂತೆ ಅಲ್ಲಿ ಹೋಗಿ ನಾವು ಅವನಿಗೆ ಕೊಟ್ಟು ಇನ್ಯಾರೋ ಕಮ್ಯುನಿಸ್ಟು ಇನ್ಯಾರೋ ಎಂ ಪಿಗಳಿಗೆ ಹೋಗಿ ಔ ಕ್ಯಾನ್ ಯು ಬಿಲೀವ್ ವಿಜೇಂದ್ರ ಅವರು ಇದನ್ನೆಲ್ಲ ಫೇಕ್ ಥೇರಿನಾ ಫಾಲ್ಸ್ ನೀವು ನಂಬ್ತೀರಾ ನಮ್ಮನ್ನೇನು ಹುಚ್ಚರ ತಿಳ್ಕೊಂಡಿದ್ದೀರಾ ನಾಳೆ ನಮಗೂ ಕೂಡ ಖಂಡಿತ ಗೊತ್ತಿತ್ತು ಇದು ಐ ಟಿ ತನಿಖೆನೇ ಆಗುತ್ತೆ ಅಥವಾ ಸಿ ಬಿ ಐ ಆಗಬಹುದು ಇನ್ ಆಗ್ಬೋದು ಆಗಬಹುದು ಸುಳ್ಳು ನಾವು ಮಾತಾಡಿದರೆ ಅಂತ ಅರಿವು ನಮಗಿರಲ್ವಾ ಇರಲ್ವಾ ಅಥವಾ ಯಾವುದೋ ಲ್ಯಾಬ್ ಗೊತ್ತಿರಲ್ವಾ ಈ ಸುಳ್ಳುಗಳನ್ನು ಹೇಗೆ ನಂಬಿದ್ರಿ ಸ್ವಾಮಿ ನೀವು ಸ್ಟಡಿ ಮಾಡಬೇಕಲ್ವಾ ಏನು ಸ್ಟಡಿ ಮಾಡಿದೆ ಏನು ಯೋಚನೆ ಮಾಡದೇನೆ ಎಳ್ಳು ಕಾಳಷ್ಟು ಕೂಡ ಈ ಏನು ಗುರುಡೆ ಥೇರಿ ಹೇಳ್ತಾ ಇದ್ರಲ್ಲ ಯಾರೋ ತಂದು ಕೊಟ್ಟರು ಷಡ್ಯಂತ್ರ ಎಳ್ಳು ಕಾಳಷ್ಟು ಕೂಡ ಷಡ್ಯಂತ್ರ ಅನ್ನುವಂತಹ ಆರೋಪದಲ್ಲಿ ಸತ್ಯಾಂಶ ಇಲ್ಲ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವುದಕ್ಕೆ ಪ್ರಭಾವಿ ಕುಟುಂಬವನ್ನ ರಕ್ಷಣೆ ಮಾಡುವುದಕ್ಕೆ ಈ ಒಂದು ಷಡ್ಯಂತ್ರವನ್ನ ಕೆಲವು ಟಿವಿ ಚಾನೆಲ್ಗಳ ಮುಖಾಂತರ ಕೆಲವು ನಕಲಿ ಪತ್ರಕರ್ತರ ಮುಖಾಂತರ ಹಬ್ಬಿಸ್ತಾ ಇದ್ದಾರೆ ಆ ನಂತರ ಇದನ್ನ ಮಾಡಿ ಈ ಷಡ್ಯಂತ್ರ ಈ ಬುರುಡೆ ಥೇರಿ ಹೇಳಿದವರು ಇದೇ ಥರ್ಡ್ ಕ್ಲಾಸ್ ಲೋಫರ್ ಇವನು ರಾಕೇಶ್ ಶೆಟ್ಟಿ ನಿಮ್ಮ ವಿರುದ್ಧನೇ ಮಾತಾಡಿದ್ನಲ್ರಿ ವಿಜೇಂದ್ರ ಅವ್ರೆ ನಿಮ್ಮನ್ನೇ ಬ್ಲಾಕ್ ಮೇಲ್ ಮಾಡಿದ್ನಲ್ರಿ ನೀವು ಅವ್ನು ಹೇಗರೇ ನಂಬಿದ್ರಿ ವಿಜೇಂದ್ರ ಅವ್ರೆ ಅವಾಗ ನಾವು ನಿಮ್ಮ ಬಗ್ಗೆ ಅನುಪ ಅನುಕಂಪ ನಿಮ್ಮ ಮೇಲೆ ಮಾಡಿದಕ್ಕೆನೇ ನಮ್ಗೆ ಭಾಳ ಸಿಟ್ಟು ಬಂದಿತ್ತು ರಾಕೇಶ್ ಶೆಟ್ಟಿ ಅನ್ನೋ ಥರ್ಡ್ ಕ್ಲಾಸ್ ಲೋಫರ್ ಸೆಕ್ಸ್ ಸಿಡಿ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾನವನ್ನೆಲ್ರು ಅವ್ರು ಹೇಳಿದ ಮಾತನ್ನ ನಂಬಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತಿದ್ರಿ ಅಲ್ರಿ ಇನ್ನೊಬ್ಬ ನಾವು ಅಜಿತ್ ಜೈನ್ ಹೋಗಿ ಹೋಗಿ ಅಮೆರಿಕಿ ಇನ್ವೆಸ್ಟಿಗೇಷನ್ ಮಾಡಿದ್ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದ್ದ ನಾವು ಅಜಿತ್ ಜೈನ್ ಹಂತವರ್ದೆಲ್ಲ ಸುಳ್ಳು ಜೊಳ್ಳು ಹ ಷಡ್ಯಂತ್ರ ಕೇಳ್ಕೊಂಡು ಒದ್ದಕ ಬಂದ್ಬಿಟ್ರಲ್ಲ ಚಲೋ ಧರ್ಮಸ್ಥಳ ಚಲೋ ಅಂತ ನೇತೃತ್ವದಲ್ಲಿ ಅಂತೇಳಿ ರಹಸ್ಯ ಹೇಳ್ತೇನೆ ಕೇಳಿ ಷಡ್ಯಂತ್ರದ ರಹಸ್ಯ ಷಡ್ಯಂತ್ರ ನಿಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ ನಿಮ್ಮನ್ನ ಕೆಡ್ಡಕ್ಕೆ ತಳ್ತಾ ಇದಾರೆ ಇದೇ ಆರ್ ಅಶೋಕ್ ಡಿ ಕೆ ಶಿವಕುಮಾರ್ ಅಂಡ್ ಎಸ್ ಅಂಡ್ ಎಸ್ ಸಂತೋಷ್ ಅಂಡ್ ಸುರಾನ ಪಾರ್ಟಿ ಕಚೇರಿಯಲ್ಲಿ ಇದ್ದಂತ ನಿಮ್ಮನ್ನ ಕೆಡ್ಡ ತಳ್ತಾ ಇದಾರೆ ತಳ್ಳಿದ್ದಾರೆ ವಿಜೇಂದ್ರ ಅವರೇ ಅರ್ಥ ಮಾಡ್ಕೊಳ್ಳಿ ಈ ಷಡ್ಯಂತ್ರವನ್ನ ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ ಇದೆ ಯಾವ ಷಡ್ಯಂತ್ರ ಇಲ್ಲ ಈ ವೀರೇಂದ್ರ ಜೈನ್ ಎಷ್ಟು ಕಚ್ಚಡ ಹೊಲಿಸುವಂಥ ಇವರೆಲ್ಲರಿಗೂ ಗೊತ್ತಿದೆ ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ದು ದುಡ್ಡಿನ ವ್ಯವಹಾರ ಇದೆ ಸೆಟ್ಟಿಂಗ್ ಸುರೇಂದ್ರನ ಜೊತೆಗೆ ಆ ಲಾಯರ್ ಜಗದೀಶ್ ಅವರು ಹೇಳಿದ್ರಲ್ಲಿ ಸುಳ್ಳಲ್ಲ ವಿಶ್ವನಾಥ್ಗೂ ಅವ್ರಿಗೂ ಸಂಬಂಧ ಇರೋದು ಸುಳ್ಳಲ್ಲ ಲಾಯರ್ ಜಗದೀಶ್ ಹೇಳಿದು ಅಪ್ಪಟ ಸತ್ಯ ಅವರು ಇಂಡಿವಿಜುವಲ್ ಆಗಿ ಏನೇನು ಮಾತಾಡ್ತಾರೆ ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡಿದ್ದಾರೆ ಅದರ ಬಗ್ಗೆ ನಾನು ಏನೂ ಹೇಳಕ್ ಹೋಗಲ್ಲ ಅದು ಅವ್ರು ಬಿಟ್ಟಿದ್ದು ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಮತ್ತು ಆ ಸೆಟ್ಟಿಂಗ್ ಸುರೇಂದ್ರ ನಕಲಿ ದೇವಮಾನವನ ತಮ್ಮ ಮಾಡ್ತಾ ಇರುವಂತಹ ರಿಯಲ್ ಎಸ್ಟೇಟ್ ವಿಶ್ವನಾಥ್ಗೂ ಇರೋ ಸಂಬಂಧ ಡಿ ಕೆ ಶಿವಕುಮಾರ್ ಇರೋ ಸಂಬಂಧ ಲಾಯರ್ ಜಗದೀಶ್ ಹೇಳಿದ್ದು ಅಪ್ಪಟ ಸತ್ಯ ಇದೆ ನಾನು ಕೂಡ ಅವಾಗ ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ ಒಂದಿಷ್ಟು ದಿನ ಕೈಗ ಎಟಕಿಯಲ್ಲಿ ಏನು ಅದು ನನ್ನ ಇದಕ್ಕೂ ಇರಲಿಲ್ಲ ಅವಾಗಲೂ ಎಷ್ಟೋ ಜನ ಹೇಳಿದ್ದಾರೆ ಆ ಇದು ಧರ್ಮಸ್ಥಳದ ವೀರೇಂದ್ರ ಜೈನ್ ಅಂತ ಸುಮಾರು ಜನ ಹೇಳಿದ್ದಾರೆ ಈ ಸೆಟ್ಟಿಂಗ್ ಸುರೇಂದ್ರ ಇವರು ದೊಡ್ಡ ದಂಧೆ ಇದೆ ಅಲಂಕಾದಲ್ಲಿ ಇಡೀ ಬೆಂಗಳೂರಿನಲ್ಲಿ ಮತ್ತು ದೆಹಲಿಯಲ್ಲಿ ಈ ಧರ್ಮೋದ್ಯಮಿಗಳು ನೀವು ಹೇಳ್ತಿರಲ್ಲ ದೇವಮಾನವ ಅಂತೇಳಿ ಫೇಮಸ್ ನೊಟೋ ಅಥವಾ ಇನ್ಫೇಮಸ್ ಇರೋದಕ್ಕೆ ಬ್ಲಾಕ್ ಮನಿಯನ್ನ ವೈಟ್ ಮನಿ ಮಾಡೋದಕ್ಕೆ ಕಪ್ಪು ಹಣ ವರ್ಗಾವಣೆ ಮಾಡೋದಕ್ಕೆ ಗೊತ್ತಿರಲಿ ನಿಮ್ಗೆ ಗೊತ್ತಿರ್ತಾರೆ ಡಿ ಕೆ ಸುಮಾರು ಜನ ಹೇಳ್ತಾರೆ ಮೀಟರ್ ಬಡ್ಡಿ ದಂಧೆಯಲ್ಲಿ ಇರೋದೆಲ್ಲ ಬ್ಲ್ಯಾಕ್ ಮನಿ ವಿಜೇಂದ್ರ ಅವರೇ ದೊಡ್ಡ ದೊಡ್ಡ ರಾಜಕಾರಣಿಗಳ ದುಡ್ಡಿದೆ ಅನೇಕ ರಾಜಕಾರಣಿಗಳ ದುಡ್ಡು ಆ ದೊಡ್ಡ ದೊಡ್ಡ ಅಧಿಕಾರಿಗಳ ದುಡ್ಡು ದೊಡ್ಡ ದೊಡ್ಡ ಉದ್ಯಮಿಗಳ ಬ್ಲ್ಯಾಕ್ ಮನಿ ಇದೆ ಹಿಂಗಾಗಿ ಎಲ್ಲರೂ ಕೂಡ ಅವ್ರನ್ನ ರಕ್ಷಣೆ ಮಾಡಕ್ಕೆ ನಿಂತಿದ್ದಾರೆ ರಾಜ್ಯಸಭಾ ಸದಸ್ಯರನ್ನ ಮಾಡಬೇಕಾದ್ರೆ ನೂರು ಕೋಟಿ ವರೆಗೂ ಕೂಡ ಹಣ ವರ್ಗಾವಣೆ ನಡೆದಿದೆ ಕೇಳಿ ಎಸ್ ಎನ್ ಎಸ್ ಅವ್ರಿಗೆ ಸುರಾನ ಗಿರಾನ ಇದಾರಲ್ಲ ದಲಾಲ್ರು ಅವರಿಂದ್ರೇ ಪಾರ್ಟಿ ಹಾಳಾಗಿದ್ದು ಅವರಿಂದನೇ ಬೇಜಾರಾಗಿ ಪಕ್ಷದಿಂದಲೇ ನಾವು ಹೊರಗಡೆ ಬಂದು ಸುಮ್ಮನೆ ಕೂತ್ಕೊಂಡಿದ್ದು ನಿಮ್ಮನ್ನು ಕೂಡ ಸಿಕ್ಕಾಕೊಂಡ್ರು ಮಾನ್ಯ ಯಡಿಯೂರಪ್ಪನವ್ರಿಗೂ ಕೂಡ ಸಿಕ್ಕಾಕ್ಸಿದ್ರು ಅವರು ಮತ್ತೆ ಸಗೆ ನಿಮಗೆ ಕೆಡ್ಡಾ ತೋಡಿದ್ದಾರೆ ಅವರು ತಿಂದಿದ್ದನ್ನು ನಿಮ್ಮ ಮುಖಕ್ಕೆ ಹೊರಸಕ್ಕೆ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಖಂಡಿತ ಇಲ್ಲ ಇರೋದಕ್ಕೆ ಸಾಧ್ಯನೇ ಇಲ್ಲ ಇದು ವಿಜೇಂತ್ರ ಅವರಿಗೆ ಗೊತ್ತಿರಲಿ ಷಡ್ಯಂತ್ರದ ಇನ್ನೊಂದು ಭಾಗ ಹೇಳ್ತೀನಿ ಜನತಾ ಏಜೆಂಟ್ ಬಹಳ ಸಣ್ಣದಾದಂತಹ ಒಂದು ಯೂಟ್ಯೂಬ್ ಚಾನಲ್ ಜನತಾ ಏಜೆಂಟ್ ನಿನ್ನೆ ನೀವು ಬಂದ ತಕ್ಷಣನೇ ಒಂದು ಪಬ್ಲಿಕ್ ರಿಯಾಕ್ಷನ್ಗೆ ಬಿಟ್ಟು ಪಬ್ಲಿಕ್ ರಿಯಾಕ್ಷನ್ ಬರೀ ಸೌಜನ್ಯ ಹೋರಾಟಗಾರ ರಿಯಾಕ್ಷನ್ ಮಾಡ್ಬೇಕಂತೇನಿಲ್ಲ ಜನಸಾಮಾನ್ಯರು ಏನ್ ಹೇಳ್ತಾರೆ ಗೊತ್ತಾ ಅದರ ವರದಿ ಜನಸಾಮಾನ್ಯರು ಜನತಾ ಏಜೆಂಟ್ ಪ್ರಶ್ನೆ ಕೇಳ್ತಾರೆ ಬಿಜೆಪಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಯಾಕೆ ವಿಡಿಯೋ ನೋಡಿ ವಿಡಿಯೋ ನೋಡಿದ ಮೇಲೆ ಹತ್ತು ಸಾವಿರ ಓಟ್ ಟೆನ್ ಥೌಸಂಡ್ ಓಟ್ ಇನ್ ಒನ್ ಡೇ ಅಲ್ಲಿ ಬೆಳಗ್ಗೆ ಒಂದು ಹನ್ನೆರಡು ತಾಸಲ್ಲಿ ಹನ್ನೆರಡು ಹದಿಮೂರು ತಾಸಿನಲ್ಲಿ ಅವರೇ ಟೆನ್ ಕೆ ವೋ ಹತ್ತು ಸಾವಿರ ಓಟ್ ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಹೇಳ್ತಾ ಇರೋದು ಷಡ್ಯಂತ್ರವನ್ನು ನೀವು ಮಾಡ್ತಾ ಇದ್ದೀರಿ ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಿ ರಾಜಕೀಯ ಷಡ್ಯಂತ್ರ ಅಪರಾಧಿಗಳನ್ನು ಉಳಿಸ್ಕೊಳ್ಳೋದಕ್ಕೆ ನೀವು ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದೀರಿ ಅವರು ಷಡ್ಯಂತ್ರ ಮಾಡ್ತಾ ಇದಾರೆ ಅಂತೇಳಿ ಜನರಲ್ ಪಬ್ಲಿಕ್ ಕಾಮನ್ ಮ್ಯಾನ್ ಈ ರಾಜ್ಯದ ಜನಸಾಮಾನ್ಯ ಉತ್ತರಿಸ್ತಾ ಇದ್ದಾನೆ ಷಡ್ಯಂತ್ರ ನೀವು ಹೋಗಿರೋದೆ ನಾಟಕ ಡ್ರಾಮಾ ವಿಜೇಂದ್ರ ಅವರೇ ಜನತಾ ಏಜೆಂಡ ವರದಿ ಈತ ಅನೇಕ ಯೂಟ್ಯೂಬರ್ಗಳು ಸರ್ವೆ ಮಾಡ್ತಾ ಇದ್ದಾರೆ ಕಡಬದಲ್ಲಿ ಮೊನ್ನೆ ಚುನಾವಣೆ ಆಯಿತು ಬೈ ಇಲೆಕ್ಷನ್ ಅಲ್ಲಿ ಬಿಜೆಪಿಯ ಮಹಿಳಾ ಅಭ್ಯರ್ಥಿಗೆ ಶೂನ್ಯ ಓಟ್ ಸೊನ್ನೆ ಬಿಗ್ ಜೀರೋ ಒಂದೇ ಒಂದು ಓಟ್ ಇಲ್ಲ ಕಡಬ ದಕ್ಷಿಣ ಕನ್ನಡ ಜಿಲ್ಲೆ ಕಡಬದಲ್ಲಿ ಬಿಗ್ ಜೀರೋ ಇನ್ನು ಮುಂದೇನು ಕೂಡ ಇದೇ ರೀತಿ ನೀವು ಅತ್ಯಾಚಾರಿಗಳನ್ನ ಬೆಂಬಲಿಸ್ತಾ ಬೆಂಬಲಿಸ್ತಾ ಹಿಂದೂ ಧರ್ಮಕ್ಕೆ ಅಪಮಾನ ಅಂತ ಹೇಳಿ ಏನಾದರೂ ಡ್ರಾಮಾ ಮಾಡಿದ್ರೆ ಶೂನ್ಯ ಬಿಗ್ ಜೀರೋ ಬಡ್ಡಿ ದಂಧೆಯಿಂದ ಬೇಸತ್ತು ಎಲ್ಲರೂ ಕೂಡ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರಿಗೆ ಶಿಫ್ಟ್ ಆಗಿ ಆಯಿತು ದುಡಿಯುವ ವರ್ಗ ನಿಮ್ಮ ಜೊತೆಗಿಲ್ಲ ಹಿಂದುಳಿದ ವರ್ಗದವರು ನಿಮ್ಮ ಜೊತೆಗಿಲ್ಲ ದಲಿತರು ಇಲ್ಲವೇ ಇಲ್ಲ ಮುಸ್ಲಿಮರು ಕೇಳಲೇಬೇಡಿ ಒಕ್ಕಲಿಗರು ಸೌಜನ್ಯ ಒಕ್ಕಲಿಗರು ಆರ್ ವರ್ಷಕ್ಕೆ ಮುಖ ನೋಡಿದ್ರೆ ಯಾವುದದು ಉತ್ತರಹಳ್ಳಿ ಟೋಲ್ ಗೇಟ್ ದಾಟಿದ್ರೆ ಆರು ವರ್ಷಕ್ಕೆ ಒಂದು ಓಟ್ ಬಿಡಲ್ಲ ಉತ್ತರಹಳ್ಳಿಯಲ್ಲಿ ಓಟ್ ಬಿಡುವುದೇ ಪ್ರಾಮಾಣಿಕ ಕಾರ್ಯಕರ್ತರಿಂದ ಮೋದಿಜಿ ಅವ್ರ ಮುಖ ನೋಡಿ ಹಿಂದೆ ವಾಜಪೇಯಿ ಅವ್ರ ಮುಖ ನೋಡಿ ವೋಟ್ ಹಾಕ್ತಾ ಇದ್ರು ಆರೋಕ ಮುಖ ನೋಡಿ ಯಾರು ವೋಟ್ ಹಾಕಿಲ್ಲ ಒಕ್ಕಲಿಗರಿಗೆ ಯಾರ ನಾಯಕರಿಗೆ ಒಂದು ವೋಟ್ ಬಿಡಲ್ಲ ಅವ್ರ ಮುಖ ನೋಡಿದ್ರೆ ಎಲ್ಲಿದೆ ನಿಮಗೆ ನೀವು ಇದೇ ರೀತಿ ಹೋಗಿ ಅತ್ಯಾಚಾರಿಗಳ ಬೆಂಬಲಕ್ಕೆ ನಿಂತ್ಕೊಂಡು ಡ್ರಾಮಾ ಹೈ ಡ್ರಾಮಾ ಮಾಡಿದ್ರೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಡಿದ್ರೆ ನಿಮ್ಮಂತ ಮೂರ್ಖರು ಯಾರಿಲ್ಲ ಯಾಕಂತ ಹೇಳಿದ್ರೆ ಜನರುಗಳು ತುಂಬಾ ಜಾಣರಿದ್ದಾರೆ ಈ ರಾಜ್ಯದ ಜನ ನಿಮ್ಮ ಬೊಗಳೆ ನಿಮ್ಮ ಈ ಆರಶೋಕ ಬೊಗಳೆ ಬಿಡ್ತಾ ಇದಾರಲ್ಲ ಆ ರೇಷನ್ ಅಂಗಡಿ ಹೆಗ್ಗಡದ ತರ ತಿಂದು ತಿಂದು ಉಪ್ಕೊಂಡಿದ್ದಾರೆ ಹಂಗೆ ಅವರ ಮಾತನ್ನ ಕೇಳದ ಯಾವನು ರೆಡಿ ಇಲ್ಲ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದಂತ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಇಡೀ ರಾಜ್ಯ ದೇಶ ಇವತ್ತು ಕಾಯ್ತಾ ಇದೆ ಡ್ರಾಮಾ ಮಾಡಿ ನಿಮ್ಮನ್ನ ಕೆಡ್ಡ ತಳ್ತಾ ಇದ್ದಾರೆ ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ ದಯವಿಟ್ಟು ಈ ಖೆಡ್ಡಾದಿಂದ ಹೊರಗಡೆ ಬನ್ನಿ ವಿನಾಕಾರಣ ಸರ್ಕಾರದ ಮೇಲೆ ನಮ್ ನಾವು ಬೆಂಬಲಿಗರಲ್ರಿ ನಾವು ಬೆಂಬಲಿಗರಲ್ಲ ಪ್ರಿಯಾಂಕ ಖರ್ಗೆ ಅವರು ಹೇಳಿ ಕರೆಕ್ಟ್ ಇದೆ ನಾವು ಬೆಳೆದಿದ್ದು ಯಡಿಯೂರಪ್ಪನವ್ರ ಗರಡಿಯಲ್ಲಿ ಸಂಘದ ಶಿಕ್ಷಣವನ್ನು ಪಡೆದಂಥವ್ರು ನಾವು ಮಹೇಶ್ ಶೆಟ್ಟರು ನಮ್ಮ ತಮ್ಮಣ್ಣ ಶೆಟ್ಟರು ಎಲ್ಲರೂ ಯನಹರಿ ಯಾರು ಪ್ರಸನ್ನ ರವಿ ಅವರು ಶೈಲಜಾ ಶೆಟ್ಟಿ ಅವರು ಎಲ್ಲರೂ ಕೂಡ ಸಂಘ ಇಡೀ ಟೀಮೆ ಸಂಘದ ಗಡಿಯಲ್ಲಿ ಗರಡಿಯಲ್ಲಿ ಬೆಳೆದಂಥವ್ರು ಮದುವೆ ಆಗಿದ್ದು ನಾನು ಮದುವೆ ಆಗಿದ್ದು ಸ್ವಲ್ಪ ವಿವರವಾಗಿ ಹೇಳ್ತೇನೆ ನನ್ನ ಮದುವೆ ಎಲ್ಲಿ ಆಗಬೇಕು ಅಂತ ತೀರ್ಮಾನ ಆಗಿದೆ ನಿಮ್ಮ ಮನೆಯಲ್ಲಿ ವಿಜೇಂದ್ರ ಅವರೇ ಯಡಿಯೂರಪ್ಪನವರೇ ಹೇಳಿದ್ದಾರೆ ಯಡಿಯೂರಪ್ಪನವರು ನಕ್ಕಿ ಅವಾಗ ಬೆಳಿಗ್ಗೆ ಬಂದಿದ್ದೆ ಶೋಭಾ ಮೇಡಮ್ ಕೂಡ ಇದ್ರು ಏ ಎಲ್ಲಿ ಏನಪ್ಪ ಮದುವೆ ಅಂತ ಎಲ್ಲಿ ಅಂದ್ಕೊಳ್ಳಿ ಅವಾಗ ತೀರ್ಮಾನ ಮಾಡಿ ಸರ್ ಧರ್ಮಸ್ಥಳ ಆಯಿತು ಧರ್ಮಸ್ಥಳದಲ್ಲೇ ಆಗು ಅಂತ ಹೇಳಿ ನೆಕ್ಸ್ಟ್ ಕಾಲ್ ತಗೊಂಡು ಏಯ್ ಸ್ವಾಮಿ ಅಚ್ಚು ಫೋನು ಧರ್ಮಸ್ಥಳಕ್ಕೆ ವೀರೇಂದ್ರ ಅವ್ರು ಫೋನ್ ಹಚ್ಚು ಗಿರೀಶ್ ಅಲ್ಲೇ ಮದುವೆ ಅಂತ ಹೇಳಿ ಯಡಿಯೂರಪ್ಪನವ್ರು ಹೇಳಿದ್ದು ಧರ್ಮಸ್ಥಳದಲ್ಲಿ ಅಷ್ಟು ಭಕ್ತಿ ನಮಗೆ ಧರ್ಮಸ್ಥಳ ಅಂದ್ರೆ ಆವಾಗ ವೀರೇಂದ್ರ ಹೆಗಡೆ ಅವರ ಬಗ್ಗೆ ಅಷ್ಟೊಂದು ಭಕ್ತಿ ನಾಳೆ ಫೋಟೋನು ನನ್ನ ಮದುವೆ ಫೋಟೋನು ಕೂಡ ನಾಳೆ ನಾವು ಮತ್ತೆ ಸಮೀರ್ ವಿಸಿಟ್ ಮಾಡಿದ್ದು ಧರ್ಮಸ್ಥಳಕ್ಕೆ ಮೂರು ವರ್ಷದ ಹಿಂದೆ ಆ ನಂತರ ಮಹೇಶ್ ಶೆಟ್ಟರು ಎಷ್ಟು ಭಕ್ತಿಯಿಂದ ನಡ್ಕೋತಾ ಇದ್ರು ವೀರೇಂದ್ರ ಹೆಗಡೆ ಅವ್ರ ಬಗ್ಗೆ ಎಲ್ಲವನ್ನು ಕೂಡ ರಿಲೀಸ್ ಮಾಡ್ತೀವಿ ಯಾವ ಷಡ್ಯಂತ್ರ ಇಲ್ಲಿ ಯಾವಾಗ ಆಳಕ್ಕೆ ಹೋಗಿ ನಾವು ಸ್ಟಡಿ ಮಾಡ್ತೀವಿ ಅವಾಗ್ಲೇ ಗೊತ್ತಾಗೋದು ಇವರು ಎಂತ ಕಟುಕರು ನೀಚರು ಕೊಲೆಗಡಕರು ಅತ್ಯಾಚಾರಿಗಳು ಭೂಬಾಕರು ಹೆಣ್ಣು ಬಾಕರು ಅವಾಗ ಗೊತ್ತಾದ ಮೇಲೆ ಹೋರಾಟಕ್ಕೆ ನಾನು ಹೇಳಿದ್ನ ಗೊತ್ತಿರಲಿ ವಿಜೇಂದ್ರ ಅವರು ಯಾವ ಷಡ್ಯಂತ್ರ ಕೂಡ ದೇವಸ್ಥಾನದ ವಿರುದ್ಧ ಯಾವುದೇ ಷಡ್ಯಂತ್ರ ಕೂಡ ಇಲ್ಲ ನಮ್ಮ ದೃಷ್ಟಿ ಇರೋದು ಈ ಅತ್ಯಾಚಾರಿ ಕೊಲೆಗಡಕರಿಗೆ ಶಿಕ್ಷೆ ಆಗಬೇಕು ಅನ್ನೋದಿಷ್ಟೇ ನಿಮಗೆ ಗೊತ್ತಿರಲಿ ಕೊನೆಯದಾಗಿ ಬರ್ತಾ ಇನ್ನೊಂದು ನಿನ್ನೆ ನೀವು ದೊಡ್ಡದಾಗಿ ಮಾಡಿದಿರಿ ನೀವು ಮಾಡಿ ಒಂದು ತಾಸಿಗೆ ನಿಮಗೆ ತಿರುಗಿದ್ನಲ್ರಿ ಅವನು ಕೇಶವ ಬೆಳಲ್ಲ ಈ ನಕಲಿ ದೇವಮಾನವನ ಹೋಗ್ತಾರ ಅವರು ಸ್ಕ್ರಿಪ್ಟ್ ಬರೀತಾ ಇದ್ದಾರೆ ಸ್ಕ್ರಿಪ್ಟ್ ಬರೀತಾ ಇದ್ದಾರೆ ಅಂತ ಹೇಳಿದ್ನಲ್ರಿ ನಿಮ್ಮ ಮೇಲೆ ತಿರುಗಿ ನೀವು ಕುಸುಮಾವತಿ ಅವ್ರ ಮನೆಗೆ ಹೋದ ತಕ್ಷಣ ನಿಮ್ಮ ವಿರುದ್ಧ ಎಲ್ಲರೂ ಧರ್ಮಸ್ಥಳ ಈ ನಕಲಿ ದೇವಮಾನವ ಇಡೀ ಗ್ಯಾಂಗ್ ನಿಮಗ್ ಬೈತಾ ಇದೆ ಇದರಿಂದ ಅರ್ಥ ಮಾಡ್ಕೊಬೇಕು ಇವರು ಎಂತ ಅವಕಾಶವಾದಿಗಳು ಅವಕಾಶವಾದಿಗಳವರು ತಮಗೆ ಬೇಕಂಗೆ ಎಲ್ಲರನ್ನು ಉಪಯೋಗಿಸ್ತಾ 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 ಬಂದ್ರು ಎಲ್ಲರನ್ನು ಕೂಡ ನಮ್ಮ ನಮ್ಮಲ್ಲಿನೇ ಹೊಡೆದಾಡಕ್ಕೆ ಬಿಟ್ಟರು ಇವರ ಒಂದು ಗುಣ ಇದೆ ತಲತಲಾಂತರ ಇವರ ತಲೆಮಾರಿನಂತಹ ಗುಣ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೇಳಿ ಎಂಡ್ ಇದನ್ನ ಹೇಳಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ ವಿಜೇಂದ್ರ ಅವರೇ ಅಂಕಂಬೋಡಿ ಅಂತಾರೆ ಧರ್ಮಸ್ಥಳದ ಪೀಠದಲ್ಲಿ ಇದ್ದಂಥವರು ಅವ್ರಿಗೆ ಖುಷಿ ಪಡಿಸೋದಕ್ಕೆ ಆ ಪಟ್ಟಾಧಿಕಾರ ತಗೊಂಡಂತ ದಿನ ಪ್ರತಿ ವರ್ಷ ಒಂದು ಮೌಢ್ಯ ಆಚರಣೆ ಮಾಡ್ತಾರೆ ಅದಕ್ಕೆ ಅಂಕಂಬೋಡಿ ಅಂತಾರೆ ಅಂಕ ಅಂತ ಹೇಳಿದ್ರೆ ಮೆಟಲ್ ನಿಂದ ಮಾಡಿದಂತ ಆಯುಧ ಚೂರಿ ಆಗಿರ್ಬೋದು ತಲ್ವಾರ್ ಆಗಿರ್ಬೋದು ಅಂಬೋಡಿ ಅಂತ ಹೇಳಿದ್ರೆ ಉದ್ದನೆ ಬಿದಿರು ಈ ದಲಿತರು ಆದಿವಾಸಿಗಳು ಹಿಂದುಳಿದ ವರ್ಗದ ಜನಗಳು ಮಾಡ್ತಾರೆ ಅವತ್ತಿನ ದಿನ ಇವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬರ್ತಾರೆ ಧರ್ಮಾಧಿಕಾರಿ ಆಗಿದ್ದಂಥವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬಂದು ಮೇಲೆ ಕುಂದಿರ್ಸ್ತಾರ ಅವ್ರನ್ನ ಕುಂದ್ರಿಸಿ ಈ ಆದಿವಾಸಿಗಳು ಗಿರಿಜನರು ಹರಿಜನರು ಹಿಂದುಳಿದ ವರ್ಗದವರು ಜನಾಂಗಗಳು ಇರ್ತಾವ್ರಲ್ಲ ಪಾಪ ಅವರು ಉದ್ದುದ್ದನೆಯ ತಲವಾರನ್ನ ತೆಗೆದುಕೊಂಡು ಬಿದಿರನ್ನ ತಗೊಂಡುಕೊಂಡು ಅವರವ್ರ ಒಳಗಡೆನೆ ಹೊಡೆದಾಡ್ಕೊಳ್ತಾರೆ ಸಿಕ್ಕಾಪಟ್ಟೆ ಹೊಡೆದಾಡ್ಕೊಳ್ತಾ ಇರ್ತಾರೋ ಹೊಡೆದಾಡ್ಕೊಂಡು ರಕ್ತ ಎಲ್ಲಾ ಸುರಿತಾ ಇರ್ತದೆ ಆ ರಕ್ತವನ್ನ ನೋಡಿ ಈ ಧರ್ಮಾಧಿಕಾರಿ ನಗಬೇಕು ಖುಷಿ ಪಡಬೇಕು ಖುಷಿ ಪಟ್ಟ ಮೇಲೆ ಅದು ಸ್ಟಾಪ್ ಆಗುತ್ತೆ ಇದಕ್ಕೆ ಅಂಕಂಬೋಡಿ ಅಂತ ಹೇಳಿ ಸೌಜನ್ಯ ಹೋರಾಟ ಪ್ರಾರಂಭ ಆದ್ಮೇಲೆ ಹೆದರ್ಕೊಂಡು ಸುಮ್ಮನೆ ಆಗಿದ್ದವ್ ಈ ಒಂದು ಮೌಢ್ಯ ಆಚರಣೆ ಅಂದ್ರೆ ನಮ್ಮ ನಮ್ಮಲ್ಲೇನೆ ಜಗಳಾಡೋದಕ್ಕೆ ಹಚ್ಚಿ ಹೊಡೆದಾಡೋದಕ್ಕೆ ಹಚ್ಚಿ ಕಟ್ಟ ಕಚ್ಚಾಡೋದಕ್ಕೆ ಹಚ್ಚಿ ಅದನ್ನು ನೋಡಿ ನಗತಾ ಇದ್ದಂತೂ ಒಂದು ಸಂಪ್ರದಾಯವೇ ಆಗಿತ್ತು ಧರ್ಮಸ್ಥಳದಲ್ಲಿ ಅಂಕಂಬೋಡಿ ಅಂತ ಕರೀತಾರೆ ಅದಕ್ಕೆ ಇದು ಅವರ ಜೀನ್ಸ್ ಅಲ್ಲೇ ಬಂದ್ಬಿಟ್ಟಿದೆ ನಮ್ಮನ್ನ ನಿಮ್ಮನ್ನ ಈಗ ನೋಡಿ ಬಿಜೆಪಿ ಕಾಂಗ್ರೆಸ್ ಹೊಡೆದಾಡಕ್ಕೆ ಹಚ್ಚಿದ್ರು ಬಿಜೆಪಿ ಒಳಗಡೆ ಹೊಡೆದಾಟ ಒಂದೊಂದು ಜಾತಿಯಲ್ಲಿನೇ ಜಗಳ ಹಚ್ಚಿದ್ರು ಮಾತ್ರ ಅವ್ರು ಬರಬೇಕಾಗಿತ್ತಲ್ಲಪ್ಪ ನೀವು ರಕ್ಷಣೆಗೆ ಬಂದವರು ಅವ್ರ ಕುಟುಂಬದವ್ರು ಯಾರಾದ್ರೂ ಒಬ್ರು ಬಂದ್ರ ವೇದಿಕೆಯಲ್ಲಿ ಒಬ್ರು ಯಾರಾದ್ರೂ ಬರಬೇಕಾಗಿತ್ತು ಇಲ್ಲ ನಮ್ ನಮ್ಮಲ್ಲಿನೇ ಜಗಳ ಅಂಕಂ ಅಂಕಂಬೋಡಿ ನಾವು ನಾವೇ ಹೊಡೆದಾಡಬೇಕು ಆ ಅಂಕಂಬೋಡಿಯಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಹೊಡೆದಾಡಬೇಕು ರಕ್ತ ಎಲ್ಲ ಸುರಿದು ಇವರು ನಕ್ಕ ಮೇಲೆ ಅದು ಸುಮ್ನಾಗ್ತಾ ಇತ್ತು ಆಮೇಲೆ ಇವ್ರ ಮೇಲಿಂದ ಈ ದೇವಸ್ಥಾನದ ಹುಂಡಿಗೆ ರಾಶಿ ರಾಶಿ ಚಿಲ್ಲರೆ ದುಡ್ಡು ಬೀಳ್ತದಲ್ಲ ಅದನ್ನ ಇವ್ರು ಹಿಂಗೆ ಹಿಂಗೆ ಬಿಸಾಕೋದು ಹಿಂಗೆ ಬೀಸಾಕಿದ ಮೇಲೆ ಆ ಹೊಡೆದಾಡ್ಕೊಂಡು ರಕ್ತ ಬರೋರು ಅದನ್ನು ಹಿಡ್ಕೊಂಡು ಆಯ್ಕೊಂಡು ಹೋಗೋದು ಇವ್ರಿಗೆ ಜೈಕಾಟ್ರಿ ಇದು ಪದ್ಧತಿ ಇತ್ತು ಜಸ್ಟಿಸ್ ಫಾರ್ ಸೌಜನ್ಯ ನಮಸ್ತೆ